ಪಾನಿಪುರಿ ಅಂಗಡಿಯಲ್ಲಿ ಲಂಚಕ್ಕೆ ಕೈ ಚಾಚಿದ ಹೊಯ್ಸಳ ಸಿಬ್ಬಂದಿ. ಮಲ್ಲೇಶ್ವರ ಹೊಯ್ಸಳ ಸಿಬ್ಬಂದಿಯಿಂದ ಲಂಚ ಸ್ವೀಕಾರ. ಹೊಯ್ಸಳ ಸಿಬ್ಬಂದಿಯಿಂದ ರಾಜಾರೋಷವಾಗಿ ಹಫ್ತಾ ವಸೂಲಿ. ಪಾನಿಪುರಿ, ಹೋಟೆಲ್, ಬಾರ್, ಬಟ್ಟೆ ಅಂಗಡಿ, ಚಪ್ಪಲಿ ಅಂಗಡಿ ಸೇರಿ ರಸ್ತೆ ಪಕ್ಕದ ಅಂಗಡಿಗಳಲ್ಲಿ ಪ್ರತಿದಿನ ವಸೂಲಿ ಮಾಡ್ತಿದ್ದಾರೆ ಹೊಯ್ಸಳ ಸಿಬ್ಬಂದಿ. ಈ ಅಧಿಕೃತ ಕಾರ್ಯಕ್ರಮದ ಬಗ್ಗೆ ಎಕ್ಸ್ ಖಾತೆಯಲ್ಲಿ ನಗರ ಕಮಿಷನರ್ಗೆ ಸಾರ್ವಜನಿಕರೊಬ್ಬರು ದೂರು ಕೊಟ್ಟಿದ್ದಾರೆ. K A zero two G four seven two one Hoysala ವಾಹನ ಫೋಟೋ ವಿಡಿಯೋ ಸಮೇತ ಎಕ್ಸ್ ಖಾತೆಯಲ್ಲಿ ಸಾರ್ವಜನಿಕರೊಬ್ಬರು ಪೋಸ್ಟ್ ಮಾಡಿದ್ದಾರೆ.
ಅದು ಹಾಂ ಹ್ಞೂ ಅದು ಹಾಂ ಹ್ಞೂ ಅದು ಹಾಂ ಹ್ಞೂ ಅದು ಹಾಂ ಹ್ಞೂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.